ಜೊತೆಗೆ ರಸ್ತೆಗಳ ಅಭಿವೃದ್ಧಿ ತಗೊಂಡ್ರೆ ನೀವೇ ನೋಡಿರ್ಬೋದು. ನೀವು ಬೇಕಾದ್ರೆ ಬರೀ ಓಡೂರು ಸುಗ್ಟೂರು ಓಡಾಡ್ಬೇಡ್ರಿ, ಇಡೀ ಕ್ಷೇತ್ರ ಓಡಾಡ್ರಿ. ವೆಂಕಟಶಿವಾರೆಡ್ಡಿ ಅವರಿಗೆ ಎಲ್ಲಿ ಕೂಡ ಒಂದೇ ಒಂದೇ ಒಂದು 4 ಕೋಟಿ ಹಾಕೋ ಕೆಲಸ ಬಾಕಿ ಇಟ್ಟಿಲ್ಲ. ಅವ್ರು ಗೆದ್ದ ಸೋತದಾಗ ಹೇಳಿದೆ, ಎಲ್ಲ ಕೆಲಸ ಮುಗಿಸ ಅದನ್ನ ಕೈ ಕೊಟ್ಬಿಟ್ರಿ ನೀವು ಅಧಿಕಾರ ಅಂತಂದ್ರೆ, ಇಲ್ಲಪ್ಪ ಇನ್ನೂ 34 ಕೋಟಿ ಸ್ಯಾಂಕ್ಷನ್ ಮಾಡಿದ್ದೀನಿ, ಇದು ಅಡಿಷನಲ್ ಆಗಿ ಇನ್ನೂ ಬರಲಿಲ್ಲ, ಅದು ಬಂದ್ರೆ ಆತನಿಗೇನು ಕೆಲಸನೇ ಇರೋದಿಲ್ಲ ಅಂತಂದ್ರು ನನ್ನ ಹತ್ರ. ಅದು ಆಮೇಲೆ 34 ಕೋಟಿ ಬಂತು, ಅದಕ್ಕೆ ಹೋಗಿ ಆತನ ಪೂಜೆಗಳು ಮಾಡಿದೆ. ಇದು ಆತನ ಸಾಧನೆ. 2.5 ವರ್ಷ ಮುಗಿದಿದೆ. ಯಾವುದಾದ್ರೂ ಒಂದೂರಿಗೆ ನಾನೊಂದು 2 ಲಕ್ಷ ಖರ್ಚು ಮಾಡಿ ಸಾರ್ವಜನಿಕರ ಕೆಲಸ ಮಾಡಿಸಿದ್ದೀನಿ ಅಂತ ಯಾರಾದ್ರೂ ಈ ಸಭೆಯಲ್ಲಿ ಹೇಳೋರಿದ್ರೆ ಹೇಳ್ಬಿಡ್ಲ, ಅದನ್ನ ಕಡೆಯಿಂದ ಆಗಿದೆ ಈ ಭಾಗದಲ್ಲಿ ಅಂತ. ಇಲ್ಲ ಒಂದು 10 ಮನೆ ಕೊಡ್ಸಿದ್ದೀನಿ ಅಂತ ಹೇಳಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಯಾವುದೋ ನಡೆದಿಲ್ಲ. ಅವರು ಏನೋ ಹೇಳ್ತಾರಲ್ಲ ಆ ಥರ MLA ಆಗ್ಬಿಟ್ರು. 10 ವರ್ಷ ಜನ ಕಣ್ ಕಾಣದಿರೋ ಮನುಷ್ಯ ಏಕದಡಮಾಗಿ MLA ಆಗಿ ಬಂದ್ಬಿಟ್ಟು, ಅದೇ ಅದಕ್ಕೆ ಸಿಟ್ಟು ಅವ್ರಿಗೆ ಏನೇನೋ ಉಪಯೋಗಿಸ್ಬಿಟ್ಟು ರಾತ್ರಿ ಹೊತ್ತು ಬಂದು ರಾಜಕಾರಣ ಮಾಡಿ ಎಲೆಕ್ಷನ್ ಮಾಡಿ ಪಕ್ಕದಲ್ಲೇ ದೊಡ್ಡ ಮನುಷ್ಯರುಗಳು ಅವ್ರಿಗೆ ಎಂಥ ಕಾಲ ಬಂದಿತ್ತು ಅಂತಂದ್ರೆ ನೇಣು ಹಾಕೊಳ್ಳೋ ಕಾಲ ಬಂದಿತ್ತು. ಆ ಪರಿಸ್ಥಿತಿಗೆ ನನಗೆಲ್ಲ ಹೇಳಿದ್ರು. ಬೆಳಗ್ಗೆ ಹೋದ್ರೆ ಎಲ್ಲ ಒಂದ್ ಕಡೆ ಕೂತ್ಕೊಂಡು ಸಂಜೆ ಆದ್ಮೇಲೆ ಮನೆಗೆ ಬರ್ತಾರಪ್ಪ, ಹಂಗಾಗಿದೆ ಇವ್ರ ಪರಿಸ್ಥಿತಿ, ಏನ್ ಮಾಡೋದು, ಅವರು ನಿಮ್ ಜೊತೆಗೆ ಬಂದ್ಬಿಟ್ಟಿದ್ದಾರೆ, ಅವ್ರಿಗೆ ಏನನ್ನ ಸ್ವಲ್ಪ ಸಹಾಯ ಮಾಡಿಸಿ ಅಂತಂದ್ರು. ನಾವೆಲ್ಲರೂ ಹೇಳಿ ಇವ್ರು ಸಹಾಯ ಮಾಡಿಸಿದ್ವಿ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಬೇರೆಯವರಿಗೆಲ್ಲ ಬಿಟ್ಟು ಅವ್ರಿಗೆ ಕೊಟ್ರು. ಏನೋ ಅವ್ರು ಬಹಳ ಕೆಳಗಡೆ ಇದ್ದಾರಂತೆ, ಕಷ್ಟದಲ್ಲಿದ್ದಾರಂತೆ ಸ್ವಲ್ಪ ಅಂತ ಹೇಳಿ ಕೊಟ್ಟು ಬೇರೆ ಇಂಜಿನಿಯರ್ಸ್ಗೆಲ್ಲ ಹೇಳಿ ಅವ್ರಿಗೆ ಒಂದು ಕೆಲಸ ಮಾಡ್ಕೊಳ್ಳೋಕೆ ಅದರಲ್ಲಿ ಬಂದಂಥ ದುಡ್ಡಲ್ಲಿ ಇವತ್ತು ಅವ್ರ ಜೀವನ ಸಾಗ್ತಾ ಇದೆ. ರಮೇಶ್ ಕುಮಾರ್ ಸಾಹೇಬರು ಹೇಳಿದ್ರು, ನನ್ನ ಜೀವನನೇ ಅವ್ರ ಜೀವನನೇ ನನ್ನಿಂದ ನಡೀತಾ ಇದೆಯಪ್ಪ ಅಂತ. ಇಂಥವರು ನಮ್ಮ ಜೊತೆಯಲ್ಲಿದ್ದು ಕಡೆಗೆ ಬೇರೆ ಬೇರೆ ಆಸೆಗಳಿಗೆ ನಾವು 25 ವರ್ಷ ಜೊತೆಯಲ್ಲಿದ್ದೀನಿ. ಯಾವತ್ತೂ ಕೂಡ ಒಂದು 3 ಕಾಸಿಗೆ ನಾನು ಅವ್ರ ಹತ್ರ ಸಹಾಯಕ್ಕೆ ಹೋಗಿಲ್ಲ, ಒಂದು ಲೆಟರ್ಗೆ ಸೈನ್ ಮಾಡಿಸೋ ಅಂತ ಹೋಗಿಲ್ಲ. ನಾವು ನಮ್ಮ ಕೈಲಾಗಿದ್ದೆಲ್ಲ ಸಹಾಯ ಮಾಡಿದ್ದೀವಿ. ಯಾಕಂದ್ರೆ ಅವರೊಬ್ಬ ರಾಜಕಾರಣಿ, ಅಂಥ ರಾಜಕಾರಣಿ ಈ ರಾಜ್ಯದಲ್ಲಿ ಸಿಗೋದಿಲ್ಲ. ಏನಾದರೂ ಜನದ ಬಗ್ಗೆ ಚಿಂತೆ ಮಾಡೋರು, ದೇಶದ ಬಗ್ಗೆ ಚಿಂತೆ ಮಾಡೋರು, ಜಿಲ್ಲೆ ಬಗ್ಗೆ ಚಿಂತೆ ಮಾಡೋರು, ಬಹಳ ದೂರ ಆಲೋಚನೆ ಮಾಡಿ ಸ್ಥಿರವಾಗಿ ನಾವು ಸತ್ರು ಇದಿರ್ಬೇಕು ಅಂತ ಯೋಚನೆ ಮಾಡೋರು ಇವರೊಬ್ಬರಿದ್ರೆ ಇವರೊಬ್ಬರೇ ಬದುಕಿರೋದು, ಇನ್ಯಾರು ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಥರ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಕೈಲಾದಷ್ಟು ಅವ್ರಿಗೆ ಹಿಂದೆ ಇದ್ದು ಸಹಾಯ ಮಾಡ್ಕೊಂಡು, ಅಥವಾ ಯಾರೋ ಜೊತೆಲಿ ಹೋಗಿ ಯಾರಿಗೋ ಅವ್ರಿಗೆ ಮಾಡ್ರಪ್ಪ ಮಾಡ್ರಪ್ಪ ಮಾಡ್ರಪ್ಪ, ಅವ್ರು ಬಿಟ್ಟರೆ ಬೇರೆಯವರೆಲ್ಲ ವ್ಯಾಪಾರಕ್ಕೆ ಬರ್ತಾರಪ್ಪ, ಅವ್ರಿಗೆ ಯಾರಿಗೂ ಆ ಯೋಗ ತಗಲಿಲ್ಲ ಅಂತ ನಾವು ಜೊತೆಲಿ ಇದ್ದೀವಿ ಅಷ್ಟೇ. ಇನ್ನು ಯಾವ ಲಾಭಕ್ಕೂ ನಾವೇನಿಲ್ಲ.